ತುಂಬ ಮಳೆ ಲೇಡಿ ಬೈಕಲ್ಲಿ ಬರುತ್ತಿದ್ದಳು, ಮಗು ಆಸ್ಪತ್ರೆಯಲ್ಲಿ ಸೇರಿಸಿದಳು ಆಟಾಡಕ್ಕೂ. ತುಂಬ ಮಳೆ ಬರುತ್ತಿದ್ದಂಗೆ ಬಂದಂಗೆ ಲಾರಿಯನ್ನು ಒಡಿದ ಹೆಣ್ಣಿಗೆ ಪ್ರಾಣ ಹೋಗನಿಲ್ಲ, ಕಾಲು ಹೋಯ್ತು ನಿಲ್ಲಸದೆ ಒಯ್ತ ಇದ್ದ ಲಾರಿ ಡೈವರು ಬೈಕಲ್ಲಿ ಪಾಲ ಮಾಡಿದ್ರು. ಹಳ್ಳಿ ಜನ ಮಂಡ್ಯ ಜನ ಶ್ರೀರಂಗಪಟ್ಟಣ ದಾಟಕ್ಕೆ ಬಿಡನಿಲ್ಲ ಹಳ್ಳಿ ಜನ. ಏನಾಯ್ತು ಏನಾಯ್ತು ಅಂತ ಬಂದು ನೋಡಿದ್ರೆ ಲೇಡಿ ಕಾಲು ಮುರಿದಿ ಹೋಗಿತು, ಆಕಸ್ಮಿಕವಾಗಿ ಹೋಯ್ತು ಅಂತ ತಪ್ಪು ಅಂತ ಹೇಳಿ ಆಸ್ಪತ್ರೆಗೆ ಸೇರಿಸದೆ ಓಡಿ ಒಯ್ತ ಇದ್ದ ಲಾರಿ ಡೈವರು ಇಳಿದು ಬಿಟ್ಟು ಸಾರಿ ಕೇಳಿದ್ರೆ ಯಾರು ಒಡೆಯಲ್ಲ. ಅನ್ಎಕ್ಸ್ಪೆಕ್ಟು ಓಡಿ ಹೋಗ್ತೀರಾ, ನಿಮಗೂ ಅವರೇ ಜೀವ, ಹೆಂಡತಿ ಮಕ್ಕಳು ಮಗು ಆಸ್ಪತ್ರೆ ನೋವು ಅವರಿಗೆ ಜೀವ. ನೀವು ಮಾಡಿದ್ದು ಕುಡಿದು ಗಾಡಿ ಓಡಿಸಿದ್ದು ತಪ್ಪು, ಒಡೆದ್ರು ಒಡೆದ್ರು ಮಂಡ್ಯ ಜನ. ಹುಡುಗಿಗೆ ಕಾಲು ರೆಡಿ ಮಾಡಿಸು ಅಂದು ಬಿಟ್ಟರು, ಕುಡುಕ ಕುಡುಕ ಗಾಡಿ ಓಡಿಸಿದ, ಕುಡಿದಿ ಗಾಡಿ ಓಡಿಸ್ತಿದ. ಎಷ್ಟ್ ಲೀಟ್ರು ಮೇಲೆ ಕಾಲೇ ಇರಲ್ಲ, ಇಟ್ಟಿಗೆ ಮಡಗಿ ಗಾಡಿ ಓಡಿಸ್ತಾರೆ ಲಾರಿ ಡೈವರು ಹೈವೇ ರೋಡಲ್ಲಿ. ತಾಯಿಗೆ ಕಾಲು ಹೋಯ್ತು, ಮಗುಗೆ ಆಟ ಡಾಕು ಪ್ರಾಬ್ಲಮ್ಮು ಆಸ್ಪತ್ರೆಗೆ. ಮನೆಯಿಂದ ಊಟ ತಕೊಂಡ್ ತಾಯಿ ಹೋಗ್ತಿದ್ಲು, ಮಗುಗೆ ಅನ್ನ ನೀರು ಲಾರಿಯಾನು ಅಡಿದ. ಸಾರಿ ಕೇಳದೆ ಇಳಿದಿ ಅಂತೆ ಟೈಮಲ್ಲಿ ಹಾಸ್ಪಿಟ್ ತೋರಿಸ್ಬೇಕು. ಓಡಿ ಹೋದರೆ ಕಳ್ಳನಾಗದು, ತಪ್ಪು ಆಗಿದ್ರೆ ತಪ್ಪು ಅಂದರೆ ಯಾರು ಒಡೆಯಲ್ಲ. ತುಂಬ ಮಳೆ ಲೇಡಿ ಬೈಕಲ್ಲಿ ಬರುತ್ತಾ ಇದ್ದಳು, ಮಗು ಆಸ್ಪತ್ರೆಯಲ್ಲಿ ಸೇರಿಸಿದ್ದಳು, ಆಟ ಡಾಕು ತುಂಬ ಮಳೆ.